ನಮಸ್ತೆ, ಇದು ರುದ್ರಾಕ್ಷಿ ಹೂವು. ಈ ಹೂವಿನ ದೇಟನ್ನು ನಾನು ಪ್ರತಿದಿನ ಹೂ ಬಿಡಿಸೋ ರೀತಿಯಲ್ಲಿ ಇದರ ದೇಟನ್ನು ಗಮನಿಸಿದೆ. ಈ ದೇಟನ್ನು ನಾನು ವಿಭಿನ್ನವಾದ ಹೂವಿನ ಒಂದು ಡಿಸೈನ್ ಮಾಡಲಿಕ್ಕೆ ಬೊಕ್ಕೆ ಟೈಪ್ಸ್ ಮಾಡ್ತಾರೆ, ಮತ್ತು ಅಲಂಕಾರಕ್ಕೆ ಮಾಡ್ತಾರೆ. ಆ ಥರದ ಏನಾದರೂ ಮಾಡಲಿಕ್ಕೆ ಪ್ರಯತ್ನನ ಅಂತ ಒಂದು ಸಾರಿ ಪ್ರಯತ್ನ ಪಟ್ಟೆ. ಅಂದರೆ ಬಲ್ತಿದ್ರೆ ಅದು ಹೂವು ಬೇಗ ಮುರಿದೋಗುತ್ತೆ. ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಬಂದಿರತಕ್ಕಂಥ ಹೂವನ್ನು, ಬಳಕುವಂತಹ ದೇಟಿರ್ತಕ್ಕಂಥ ಹೂವನ್ನು ಬಿಡಿಸ್ಕೊಂಡು ನೋಡಿ, ಒಂದೊಂದು ಹೂವಲ್ಲೂ ಎರಡು ಮೂರು, ಒಂದೇ ಇದರೊಳಗಡೆ ಎರಡು ಮೂರು ಇರುವಂಥದ್ದನ್ನು <laughs> ಕಾಣ್ಬೋದು. ಇದೊಂದು ಪ್ರತಿನಿತ್ಯ ಬಿಡಿಸ್ತಾ ಇರೋದ್ರಿಂದ ಏನೋ ವಿಭಿನ್ನತೆ ಅನ್ನಿಸ್ತು. ಅದನ್ನು ಯಾಕೆ ನಾನು ಒಂದು ಸಾರಿ ಅಡಿಕೆಗೆ ನಾವು ಮಾಡ್ತೀವಿ, ನಾನು ಪುಟ್ಟವಳಿದ್ದಾಗ ಅಡ್ಡಿಕೆ ಸರ ಥರ ಮಾಡಿ ಹಾಕ್ತಾಯಿದ್ವಿ. ಅದೇ ಥರ ಇದನ್ನು ಯಾಕೆ ಮಾಡಬಾರ್ದು ಅಂಥೇಳಿ ಅದನ್ನು ಈಗೊಂದು ರೀತಿ ಫ್ಯಾಷನಾಗಿ ತಲೆಗೆ ಡಿಸೈನ್ ಹೂಗಳನ್ನು ಪ್ಲಾಸ್ಟಿಕ್ ಮಾಡ್ತಾರೆ ನೋಡಿ. ನನ್ನ ಬಳಿಯೂ ಒಂದಿದೆ. ಇದನ್ನು ಈ ವಿಡಿಯೋ ಅಂತ್ಯದಲ್ಲಿ ಒಂದು ಎರಡಕ್ಕೂ ಕಾಂಬಿನೇಷನ್ ಆಗಿ ತೋರಿಸಿದ್ದೀನಿ. ಇದನ್ನು ಕಿತ್ಕೊಂಡು ಬಂದಿದ್ದೀನಿ ನೋಡಿ. ಕಿತ್ಕೊಂಡು ಬಂದು ಅದನ್ನು ಅಡ್ಡಿಕ್ಕೆದು ಹಾರ ಹೇಗೆ ತಯಾರಿ ಮಾಡ್ತೀವಿ ಆ ಥರ ಮಾಡೋಣ ಅಂಥೇಳಿ ರೆಡಿ ಮಾಡಿದ್ದೀನಿ. ಹಾರ ಅಂತಲ್ಲ, ಅದೊಂಥರ ಅಡಿಕೆ ಸರ, ಕುತ್ತಿಗೆಗೂ ಹಾಕ್ಕೊಬೋದು. ಆದರೆ ಇದನ್ನು ಇದು ನಾವು ಕಿರೀಟದ ಥರ ಕೂಡ ಬಳಸ್ಬೋದು. ಹಾಗಾಗಿ ಯಾಕೆ ಇದರಲ್ಲಿ ಪ್ರಯತ್ನ ಪಡಬಾರ್ದು? ಈಗ ಆಲ್ರೆಡಿ ಒಂದಷ್ಟು ಜನ ತಮ್ಮ ಬುದ್ಧಿವಂತಿಕೆಯಿಂದ ಅಥವಾ ಈ ಹೂವಿನ ಗುಣಲಕ್ಷಣ ನೋಡಿ ಮಾಡಿದರೂ ಮಾಡಿರ್ಬೋದು. ಆದರೆ ನನ್ನ ಕೆಲವೊಂದು ಇಷ್ಟು ಉದ್ದುದ್ದು ಇರುತ್ತೆ, ಕೆಲವೊಂದು ಇರೋಲ್ಲ ನೋಡಿ. ಈ ಥರದ್ದು ನೋಡಿ, ಅದರ ಮಧ್ಯಕ್ಕೆ ಅದರ ದೇಟನ್ನು ಹಾಕಿ, ಅಂದರೆ ಬಲ್ತಿದ್ರೆ ಪಟ ಪಟ ಅಂತ ಮುರಿದೋಗುತ್ತೆ. ಮೃದುವಾಗಿ ಬಾಗಿ ಬಳಕುವಂಥದ್ದಾದರೆ ತುಂಬ ಚೆಂದವಾಗಿ ಇದರ ಒಂದು ಇದನ್ನು ತಯಾರು ಮಾಡ್ಬೋದು. ಅಡ್ಡಿಕೆ ಸರ ಅದು ಹಾ ಇದಾಗುತ್ತೆ ನೋಡಿ. ಇನ್ನೊಂದು ಸಾರಿ ತೋರಿಸ್ತೇನೆ. ಒಂದು ಹೂವಿನ ಈ ಕಡೆ ಇಟ್ಟು ಆ ಹೂವಿನ ಮೇಲೆ ಅದನ್ನು ಕೆಳಮುಖವಾಗಿ ತರುವಂಥದ್ದು ನೋಡಿ. ಎಷ್ಟು ಚೆಂದದ ಹೂಗಳು. ಇಷ್ಟು ಹೂಗಳನ್ನು ಬಳಸಿ ನಾನೊಂದು ಅಡ್ಡಿಕೆ ಸರದ ಮಾದರಿಯಲ್ಲಿ ರುದ್ರಾಕ್ಷಿ ಸರ ಮಾಡಿದ್ದೇನೆ. ಇದನ್ನು ಕುತ್ತಿಗೆಗೆ ಹಾಕ್ಕೊಳ್ಳೋಕ್ಕೆ ಇದು ಸ್ವಲ್ಪ ದೊಡ್ಡದಾಗುತ್ತೆ, ಮತ್ತು ರೇರ್ ಕಲರ್ ಆದ್ದರಿಂದ ಇದನ್ನು ಕಿರೀಟವಾಗಿ ಮೂಡಿಗೆ ಧರಿಸ್ಬೋದು. ತುಂಬ ಚೆಂದ ಇದೆ, ಮಕ್ಕಳಿಗೆ ಕೂಡ ಧರಿಸ್ಬೋದು ನೋಡಿ. ಈ ಥರ ಮಾಡಿಟ್ಕೊಂಡು ಅದೆಲ್ಲ ದೇಟ್ಗಳು ಕೈಯಲ್ಲಿ ಬರ್ತಾ ಇರುತ್ತೆ. ಆ ದೇಟನ್ನು ಅನುಸರಿಸಿ ಅನುಸರಿಸಿ ಆ ದೇಟನ್ನು ಇಟ್ಕೊಂಡೇ ನಾವು ಹಾರವನ್ನು ಮಾ ಪೂರ್ತಿ ಮಾಡ್ಕೊಳ್ಳೋದು. ಮಾಡಿಕೊಂಡಾಗ ಅದೊಂದು ಸುಂದರ ನೋಡಿ, ಎಷ್ಟು ಚೆಂದದ ದಾರವಿಲ್ಲದೆ ಹಾರ ತಯಾರಾಗುವಂಥದ್ದು. ನಿಜಕ್ಕೂ ಇದೊಂಥರ ಖುಷಿ ಕೊಡುವಂತೆ. ಅದು ಯಾವ ಥರ ಇದೆ ಶೇಪ್ ಏನು ಮಾಡೋದು ಬೇಕಿಲ್ಲ, ಅದು ಅದೇ ಥರನೇ ಅದನ್ನು ಬಳಸ್ಕೊಂಡ್ರೆ ಒಂದು ಸುಂದರವಾದ ಹಾರ ತಯಾರಾಗುತ್ತೆ. ನನಗೆ ಅನ್ನಿಸ್ತು, ಯಾಕೆ ಇದನ್ನು ಆ ಥರ ಮಾಡ್ಬೋದಲ್ವಾ, ಇದು ಹಾಗೇ ಇದೆಯಲ್ಲ. ಉದ್ದು ನಾನು ಕಡ್ಡಿ ಕಟ್ ಮಾಡಿದಾಗೆಲ್ಲ ಅದು ಒಣಗಿ ಆಗಾಗ್ಗೆ ಇರ್ತಾಯಿತ್ತು. ಗಿಡದಲ್ಲಿ ಆ ಹೂವಿನ ದೇಟು ಪೂರ ಇರೋದನ್ನು ಗಮನಿಸಿ, ಇದು ಯಾಕೆ ಹೀಗೆ ಮಾಡಬಾರ್ದು, ಮಾಡ್ಬೋದಲ್ವ ಇದನ್ನು ಅಂಥೇಳಿ ಮಾಡುವಂಥದ್ದು ಮಾಡ್ತಾಯಿದ್ದೇನೆ ನೋಡಿ. ನನಗೆ ತುಂಬ ಖುಷಿ ಕೊಡ್ತಿದ್ದು ಪುಟ್ಟ ಮಕ್ಕಳಿಗೆ ಮತ್ತು ನಾವುಗಳು ಕೂಡ, ನಾನು ಕೂಡ ಇದು ಯಾವುದಾದ್ರು ವಸ್ತು ಪ್ರದರ್ಶನಕ್ಕೆ ಹೋದಾಗ ಎಲ್ಲರೂ ಅದನ್ನು ಧರಿಸಿದ್ರು. ಹಾಗಾಗಿ ನಾನು ಪ್ಲಾಸ್ಟಿಕ್ ತೊಗೊಂಡಿದ್ದೆ. ಪ್ಲಾಸ್ಟಿಕ್ ಯಾಕೆ ಬೇಕು ನೋಡಿ, ನಮ್ಮ ನ್ಯಾಚುರಲ್ ರುದ್ರಾಕ್ಷಿ ಹೂವು ಸೀಸನಲ್ಲಿ ಬರ್ತಕ್ಕಂಥ ಈ ಹೂವನ್ನು ನಾವು ಮಾಲೆ ಮಾಡಿ ಯಾಕೆ ಹಾಕ್ಕೋಬಾರ್ದು ಅಲ್ವಾ? ಹಸಿರ ಜೊತೆಗೆ ಆ ದೇಟು ಒಂದು ರೀತಿ ವಿಭಿನ್ನವಾಗಿ ನಾವೇ ತಯಾರಿ ಮಾಡಿದಂತಹ, ಅದರಿಂದನೇ ಆ ಗಿಡದಿಂದ ಅದೇನು ಹೂವಿನಿಂದ ನಾರು ಸ್ವರ್ಗಕ್ಕೆ ಅಂತಾರೆ. ಆದರೆ ಆ ರುದ್ರಾಕ್ಷಿ ಹೂವು ವಿಭಿನ್ನವಾಗಿದೆ, ತನ್ನ ಗಿಡದಿಂದಲೇ ಒಂದು ಆಲೋಚನೆ, ಒಳ್ಳೆಯ ರೀತಿ ಆಲೋಚನೆ ಮಾಡಿದರೆ ಅದರಿಂದಲೇ ಅದರ ಒಂದು ಸುಂದರತೆಯನ್ನು ಕಾಣಲಿಕ್ಕೆ ಸಾಧ್ಯ ಎಂಬುದನ್ನು ಈ ಗಿಡ ನೋಡಿ ನಂಗೆ ಅನ್ನಿಸ್ತು. ಖಂಡಿತ ನಾನು ಅದಕ್ಕೆ ಆ ಗಿಡದ ಒಂದು ಬಹುಮುಖ್ಯತೆಯನ್ನು ಗ ಮನಗಂಡು ಅದರದೇ ಆದ ಆ ದೇಟನ್ನು ಬಳಸ್ಕೊಂಡು ಒಂದು ಸುಂದರವಾದ ಸರವನ್ನು, ಮಾಲೆಯನ್ನು ತಯಾರಿ ಮಾಡಿದೆ. ನಿಜಕ್ಕೂ ಖುಷಿ ಆಯಿತು. ಈಗಲೂ ಮಾಡಲಿಕ್ಕೆ ಸಾಧ್ಯನಾ? ಈಗ ಆಲ್ರೆಡಿ ಯಾರಾದರೂ ಮಾಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಆಲೋಚನೆಗೆ ಬಂದಂಥದ್ದು ಇದು. ನೋಡಿ ತುಂಬ ಚೆಂದ. ಅದಕ್ಕೆ ನಾನು ಇದನ್ನು ನಿಧಾನವಾಗಿ ಹಾಕಿದೆ. ಕೆಲವರು ತುಂಬೆ ಹೂವನ್ನು ಮಾಲೆ ಮಾಡಬೇಕಾದ್ರೆ ತುಂಬ ಹೊತ್ತು ಸಮಯ ತಗೋತು, ಅದನ್ನು ನಾನು ಓಡಿಸ್ಬಿಟ್ಟೆ, ಅಂದರೆ ಜಾಸ್ತಿ ಇದಕ್ಕೆ ಹಾಕಿ ವಿಡಿಯೋ ಮಾಡಿದ್ದೆ. ಕೆಲವರು ಯಾಕೆ ಅದನ್ನು ನೋಡಬೇಕಿತ್ತು ಅಂತ ವಿಜಯ ಅವರು ಹೇಳ್ತಾಯಿದ್ರು. ನೋಡಿ ಇದನ್ನು ಸುಂದರವಾಗಿ ಆರಾಮಾಗಿ ಎಷ್ಟು ಚೆಂದ ಇದೆ ಅಂದರೆ ನಿಜಕ್ಕೂ ಖುಷಿಯಾಗತ್ತೆ. ಆರಾಮಾಗಿ ಎಲ್ಲರೂ ನೋಡಿ ಕಟ್ಬೋದು. ಅದಕ್ಕೆ ನಾನು ನಿಧಾನವಾಗಿ ಈ ವಿಡಿಯೋನ ಕವರೇಜ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಪ್ರತಿ ಒಂದೊಂದು ಸ್ಟೆಪ್ ಸ್ಟೆಪ್ಗೂ ಮಾಲೆ ಬರ್ತಾಯಿದೆ. ನೋಡಿ ಎಷ್ಟು ಚೆಂದದ ತಯಾರಾಯಿತು. ನನ್ನ ಬಳಿ ಇದ್ದಂಥ ಹೂವನ್ನು ಬಳಸಿ ಒಂದು ಪುಟ್ಟ ಮಗುಗೆ ಇದನ್ನು ಅದರ ಒಂದು ಪಿಂಕ್ ಇದೇ ಕಲರ್ ಡ್ರೆಸ್ ಹಾಕಿ ಅದಕ್ಕೆ ಕೊರಳಿಗೆ ಮತ್ತು ಇದಕ್ಕೆಲ್ಲ ರುದ್ರಾಕ್ಷಿದು ಇದನ್ನು ಇದು ತೋಳಿಗೆ ಇದಕ್ಕೆಲ್ಲ ಅಲಂಕಾರ ಮಾಡ್ಬೋದು ನೋಡಿ. ಹೂವಿನಿಂದಲೇ ಅಲಂಕಾರ ಮಾಡ್ಬೋದು. ಎಷ್ಟು ಚೆಂದದ ಹೂಮಾಲೆ.
ನೈಸರ್ಗಿಕವಾಗಿ ಅದೇ ಗಿಡದ ಬಳ್ಳಿಯನ್ನು ನಾರಿ ನಾರು ಕೂಡ ಇದರಲ್ಲಿ ಬೇಡ ಅನ್ನಿಸುತ್ತೆ. ಅದನ್ನೇ ನಾನು ಕಡೆಯಲ್ಲಿ ಅದನ್ನು ಕಟ್ಟಿ ಥ್ರೆಡ್ಡಲ್ಲಿ ಕಟ್ಟಿ ಬಿಟ್ಟೆ. ಆರಾಮಾಗಿ ನಿಜಕ್ಕೂ ತುಂಬ ಖುಷಿಯಾಗುತ್ತೆ. ಇದನ್ನು ಕಡೆಯಲ್ಲಿ ಫಿನಿಶಿಂಗ್ ಮಾಡಿದರೆ ಆಗುತ್ತೆ, ನೋ ಪ್ರಾಬ್ಲಮ್. ದಾರದಲ್ಲೇ ಕಟ್ಟು, ಅದೇ ಹೂವಿನಲ್ಲಿ ಕಟ್ಟಿದ್ರೆ ಅದು ಜಾಸ್ತಿ ಗ್ರಿಪ್ ಇರಲ್ಲ. ಒಂದು ಥ್ರೆಡ್ಡಿಂದ ಕಟ್ಟಿ ಪೂರ್ಣ ಮಾಡ್ಬೋದು. ಮತ್ತು ಅದೇ ಇದನ್ನು ಇನ್ನೊಂದು ಆದಿ ಮತ್ತು ಮೊದಲು ನಾವು ತಗೊಂಡ್ವಲ್ಲ ಅದಕ್ಕೂ ಇದಕ್ಕೂ ಲಿಂಕ್ ಮಾಡಿ ಮಗುಗೊಂದು ಅಲಂಕಾರಕ್ಕೆ ನಿಜಕ್ಕೂ ತುಂಬ ಚಂದದ. ನಾವು ಬರ್ತಡೇ ಸೆಲೆಬ್ರೇಟ್ ಮಾಡ್ತೀವಿ, ಕಿರೀಟಗಳನ್ನು ಹಾಕ್ಕೋತೀವಿ, ಏನೇನೇನೋ ಹಾಕ್ಕೋತೀವಲ್ವ, ಅದ್ರ ಬದಲು ಇದನ್ನೇ ಆ ಬಟ್ಟೆಗೆ. ಮತ್ತು ಬಿಳಿ ಬರುತ್ತೆ ಇದರಲ್ಲಿ, ತಿಳಿ ಗುಲಾಬಿ ಬರುತ್ತೆ, ಆ ಗುಲಾಬಿಗಳನ್ನು ಕಾಂಬಿನೇಷನ್ನಾಗಿ ಹಾಕಿ ಕೂಡ ಹಾಕ್ಬೋದು. ನೋಡಿ, ಇದು ಚಂದದ ಇದು ತಯಾರಾಯಿತು ಮಾಲೆ ಸರ ಅಂತ ಹೇಳಿ. ಇದು ಕುತ್ತಿಗೆಗೆ ಹಾಕ್ಕೊಂಡ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಹಡ್ಡಿಕೆನ ನಾವು ಕುತ್ತಿಗೆಗೆ ಬಳಸ್ತಾ ಇದ್ವಿ. ತುಂಬ ಇಷ್ಟಪಡೋರು ಈಗ ಎಂತೆಂಥದ್ದು ಸರಗಳನ್ನೆಲ್ಲ ಹಾಕೋತಾರಲ್ಲ, ರುದ್ರಾಕ್ಷಿಗಳನ್ನು ಹಾಕೋತಾರೆ. ಅದ್ರ ಬದಲು ಈ ಹೂವನ್ನು ನಮ್ಮ ಪ್ರಕೃತಿ ಕೊಟ್ಟ ಕೊಡುಗೆ ನೋಡಿ ಎಷ್ಟು ಚೆಂದ ಇದೆ. ನಾನು ಅದನ್ನು ಈ ರೀತಿ ಸಿದ್ಧಗೊಳಿಸಿದ್ದೇನೆ. ತುಂಬ ಖುಷಿಯಾಗುತ್ತೆ, ನನಗಂತೂ ತುಂಬ ಖುಷಿಯಾಯಿತು. ನಾನು ಸುಮ್ಮನೆ ಕುತೂಹಲಕ್ಕೆ ಇದನ್ನು ನೋಡಿ, ಬಳ್ಳಿಯಿಂದಲೇ ತಯಾರಾದಂತಹ ಒಂದು ಕಾಡು ಜನರು ಹಾಕೋತಾರೆ ನೋಡಿ, ಹೇಗೆಲ್ಲ ಅಲಂಕಾರ ಮಾಡ್ಕೋತಾರೆ, ಆ ಥರದ ಒಂದು ಸಿದ್ಧತೆ ಆಯಿತು ನೋಡಿ. ಎಷ್ಟು ಚಂದದ ಹಾರನ ತಯಾರಿ ಮಾಡಿದೆ. ನಿಜಕ್ಕೂ ನನಗೆ ಅಂತೂ ನಾನಂತೂ ಖುಷಿಪಟ್ಟೆ. ನೀವು ಕೂಡ ಇದನ್ನು ನೋಡಿ ಖುಷಿ ಪಡ್ತೀರಾ ಅಂತ ಅನ್ಕೋತೀರಿ. ನಿಮಗೂ ನಿಮ್ಮಲ್ಲಿ ಇದ್ದರೆ ಇದನ್ನು ಪ್ರಯತ್ನ ಪಡಿ. ನೋಡಿ, ನನ್ನ ಹತ್ರ ಪಿಂಕ್ ಇದೇ ಥರದ್ದು ನಾನು ತೊಗೊಂಡಿದ್ದೆ. ನಾನು ಮಕ್ಕಳ ಜೊತೆ ಹೋದಾಗ ಮಕ್ಕಳ ಜೊತೆ ಮಕ್ಕಳಾಗ್ತೀನಿ ಆಗಾಗ, ಆ ಸಂದರ್ಭದಲ್ಲಿ ಇದನ್ನು ತಗೊಂಡಿದ್ದೆ. ಅದನ್ನೇ ಇದನ್ನು ಹೋಲಿಕೆಯಾಗಿಟ್ಟಿದ್ದೇನೆ. ಈ ರೀತಿಯೂ ಇದನ್ನು ಮಾಡ್ಬೋದು ಅಂತ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು. ನಾವೇ ಬೆಳೆದ ಒಂದಷ್ಟು ಗಿಡಗಳನ್ನು ಈ ರೀತಿ ಬೆಳೆಸ್ಕೊಳ್ಳೋದ್ರಲ್ಲಿ ತುಂಬ ತುಂಬ ಖುಷಿ ಇದೆ. ನೀವು ಕೂಡ ಪ್ರಯತ್ನಿಸಿ.